ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಉತ್ತರ ಕರ್ನಾಟಕದ ವಿಶೇಷ ಪಲ್ಯ ಮಾಡ್ತಾಯಿದ್ದೀನಿ. ಇದು ಕಡ್ಲಿ ಪಲ್ಯ, ಬಹಳನೇ ಚೆನ್ನಾಗಿರುತ್ತೆ ಇದು. ನೀವು ಒಂದು ರೊಟ್ಟಿ ಉಣಾರು ನಾಲ್ಕು ರೊಟ್ಟಿ ಊಟ ಮಾಡ್ತೀರಿ ಕಡ್ಲಿ ಪಲ್ಯನ ಉಂಡ್ರೆ. ಇದು ಇವಾಗ ಸೀಸನ್ ಅದ, ಈಗ ಬಿಟ್ಟರೆ ಮತ್ತೆ ಮುಂದೆ ಸಿಗೋದಿಲ್ಲ. ಅದು ಸೀಸನ್ ಏನು ಸೀಸನಿಗಿರುತ್ತೋ ಆ ತರಕಾರಿನ ನಾವು ಊಟ ಮಾಡಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಬಹಳ ಸರಳ ಇದೆ, ಭಾಳ ರುಚಿಯಾಗಿರುತ್ತೆ ಈ ಪಲ್ಯನ. ನೀವು ಒಂದು ಸಲ ಉಂಡ್ರೆ ಮತ್ತೆ ಮತ್ತೆ ಉಣ್ಬೇಕು ಅಂತ ಅನಿಸುತ್ತೆ. ಬನ್ನಿ ನೋಡ್ಕೊಂಬರೋಣ. ನೋಡಿ, ಇವಾಗ ನಾನು ಕಡ್ಲಿ ಪಲ್ಯನ ತೊಗೊಂಡಿದ್ದೀನಿ. ಇದನ್ನು ಸೋಸಿ ಇಟ್ಕೊಂಡ್ಬಿಡಬೇಕು. ಇದ್ರಾಗ ಅವ್ರು ಏನು ಮಾಡಿರ್ತಾರೆ ಅಂದ್ರೆ ಜರ ಕಡ್ಡಿ ಜಾಸ್ತಿ ಇಟ್ಟಿರ್ತಾರೆ, ಅದಕ್ಕೆ ಅದು ಬಿರುಸಿರೋದ್ರಿಂದ ಅದನ್ನು ತೆಗೆದು ಹಾಕಿಬಿಡ್ಬೇಕು. ಅಂದರೆ ಹಾರ್ಡಾಗಿರುತ್ತೆ ಅದು ಕಡ್ಡಿನ, ಅದು ಊಟ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಅದ್ರ ಎಲಿನ ತೆಗೆದು ಅದು ಒಳಗಡೆ ಕಡ್ಡಿ ಬಂದಿರೋದು ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ಕಡ್ಡಿ ಹಾಕಿರ್ತಾರೆ ಅವರು, ಅದನ್ನು ಊಟ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೆ ಎಲೆ ಚಲೋ ಇರೋ ಎಲೆನ ತಗೊಂಡು ಮುಂದ್ಗಡೆ ಇರೋದನ್ನು ಒಂದು ಸ್ವಲ್ಪ ಎಳೆ ಎಳೆ ಇರುತ್ತೆ ಅಂಥದನ್ನು ತೆಗೆದಿಟ್ಕೊಂಡು ಸೋಸಿಟ್ಕೊಂಡ್ಬಿಡ್ಬೇಕು, ಸೋಸಿ ತೊಳೆದಿಟ್ಕೋಬೇಕು. ಇವಾಗ ನಾನೊಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಇದು ನಾನು ಮಾಡ್ತಾ ಇರೋ ಪಲ್ಯನ ಒಂದು ಮೂರು ಜನ ಊಟ ಮಾಡ್ಬೋದು. ಸರಿಯಾಗಿ ಊಟ ಮಾಡಿದ್ರೆ ಮೂರು ಜನ ಊಟ ಮಾಡ್ತಾರೆ. ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಬಿಡೋಣ. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸಾಸಿವೆ ಹಾಕೋಲ್ಲ, ಸಾಸಿವೆ ಹಾಕಬೇಡಿ, ಜೀರಿಗೆನ ಹಾಕಿದ್ದೀನಿ ಎಣ್ಣೆ ಕಾದ್ಮೇಲೆ. ಮತ್ತು ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿನ ಎಣ್ಣೆ ಕಾದ್ಮೇಲೆ ಒಂದು ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಕಲರ್ ಕಲರ್ ಬರಬೇಕು, ಆ ಥರ ಫ್ರೈ ಮಾಡ್ಕೊಂಬಿಡ್ಬೇಕು. ಇದಕ್ಕೆ ಹಸಿ ಇರಬಾರ್ದು. ಇದರಲ್ಲಿ ಈರುಳ್ಳಿದು ಹಸಿ ವಾಸನೆ ಇತ್ತಂದ್ರೆ ಕಡಲೆ ಪಲ್ಯದ್ದು ರುಚಿ ಕೆಟ್ಟೋಗ್ಬಿಡ್ತದೆ. ಅದಕ್ಕೋಸ್ಕರ ಅದನ್ನು ಗೋಲ್ಡನ್ ಫ್ರೈ ಮಾಡ್ಕೋಬೇಕು. ಮತ್ತು ನಾನು ಕಡಲೆ ಪಲ್ಯನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಅರ ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಇನ್ನೊಂದು ಹಸಿ ಖಾರನೂ ಹಾಕ್ತಾರೆ. ಹಸಿ ಖಾರ ಹಾಕಿದ್ರೂ ರುಚಿ ಚೆನ್ನಾಗಿ ಕೊಡುತ್ತೆ. ಬೇಡ ಅಂದರೆ ನೀವು ಕೆಂಪು ಖಾರದ ಪುಡಿನೂ ಹಾಕ್ಕೋಬೋದು. ನಾನು ಕಡಲೆ ಪಲ್ಯನ ಕಟ್ ಮ ತೊಳೆದು ಕಟ್ ಮಾಡಿ ಇಟ್ಟಿದ್ದೆ, ಸಣ್ಣ ಕಟ್ ಮಾಡಿದ್ದೆ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಕಡಲೆ ಪಲ್ಯನ ಹಾಕಿದ ಮೇಲೆ ಹಾಗೆ ತಿರ್ಕೊಂಬಿಡ್ಬೇಕು ನಾವು. ಅದು ಕಲರ್ ಏನಿರುತ್ತಲ್ಲ ಹಸಿ ಕಲರು, ಅದನ್ನೆಲ್ಲ ಕಲರ್ ಚೇಂಜ್ ಆಗಬೇಕು ಒಂದು ಸ್ವಲ್ಪ, ಅಂದ್ರೆ ಎಣ್ಣೆ ಒಳಗೆ ಫ್ರೈ ಆಗಬೇಕು. ಆ ಥರ ಒಂದು ಎರಡು ನಿಮಿಷದ ತನಕ ಹಾಗೆ ತಿರುಗ್ತಾ ಇರಬೇಕು. ನಮ್ಗೆ ಗುರ್ತಾಗುತ್ತೆ ಅದು ಕಲರ್ ಚೇಂಜ್ ಆಗ್ತಾ ಇರುತ್ತೆ, ಅಂದ್ರೆ ಬೆಂದಿರೋ ಥರ ಅನಿಸುತ್ತೆ ಹಸಿದೆಲ್ಲ ಹೋಗ್ಬಿಟ್ಟು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಬ್ಯಾಳಿನ ಹಾಕ್ಕೊಂಡಿದ್ದೀನಿ ನಾನು. ಅದು ನಿಮ್ಗೆ ಅಳತೆ ಹೆಂಗೆ ಗೊತ್ತಾಗಬೇಕಂದ್ರೆ ಇದು ನೆನೆಸಿಟ್ಕೊಂಡು ಒಂದು ಎರಡು ತಾಸಷ್ಟು ಬ್ಯಾಳಿನ ನೆನೆಸಿಟ್ಕೊಂಡಿದ್ದೀನಿ. ಅಳತೆ ನಿಮ್ಗೆ ಗೊತ್ತಾಗಲ್ಲ ಅಂದ್ರೆ ಏನು ಮಾಡ್ಬೇಕಂದ್ರೆ ಇದು ಒಂದು ಎರಡು ಬಗ್ಸೆಯಷ್ಟು ಕಡಲೆ ಪಲ್ಯ ಇತ್ತು, ಅದಕ್ಕೆ ಒಂದು ಮುಟ್ಟಿಗೆಯಷ್ಟು ಬ್ಯಾಳಿನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಬಿಡೋಣ. ನಾನು ಪಲ್ಯ ಒಳಗೆ ಉಪ್ಪು ಯಾಕೆ ಹಾಕ್ತಿದ್ನಿ ಅಂದ್ರೆ ಒಂದು ಸ್ವಲ್ಪ ನೀರು ಬಿಟ್ಟುಕೊಳ್ಳುತ್ತೆ ಉಪ್ಪು ಹಾಕೋದ್ರಿಂದ. ಅಂದ್ರೆ ಪಲ್ಯ ಚಲೋ ಬೆಂದು ಬಿಡುತ್ತೆ, ಅದಕ್ಕೋಸ್ಕರ ಹವೆ ಒಳಗೆ ಬೇಯುತ್ತೆ. ಅದಕ್ಕೋಸ್ಕರ ನಾನು ಉಪ್ಪನ್ನು ಹಾಕಿದ್ದೀನಿ. ಇವಾಗ ನಾವೇನು ಬ್ಯಾಳೆ ಇಟ್ಟಿದ್ವಲ್ಲ ಅಷ್ಟು ಬ್ಯಾಳಿನ ಹಾಕಿದ್ದೀನಿ, ನೆನೆ ಇಟ್ಟಿರೋ ಬ್ಯಾಳಿ. ಮತ್ತು ಖಾರ ಮಾತ್ರ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನಷ್ಟು ಹಾಕಿದ್ದೀನಿ. ನಿಮ್ಗೆ ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ನೋಡಿ, ಇದನ್ನು ಒಂದು ಸ್ವಲ್ಪ ಮುಚ್ಚಿ ಇಟ್ಟು ಬಿಡಬೇಕೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಬಿಡಬೇಕು. ಅಂದರೆ ಒಂದು ಎರಡು ಎರಡು ಮೂರು ಮೂರು ನಿಮಿಷ ಅಷ್ಟು ಇಟ್ಟರೆ ಇದು ಆಗುತ್ತೆ. ನೋಡಿ, ಇದೊಂದು ಮೂರು ನಿಮಿಷ ಆಯಿತು. ನೀವು ಟೈಮ್ ಹಚ್ಬೋದು, ಇಲ್ಲಾಂದರೂ ಹಾಗೇನೋ ಅಂದಾಜಲ್ಲಿ ಹಾಗೇನೋ ಇಟ್ಬಿಡ್ಬೋದು. ಸೊ ನೋಡ್ತಾ ಇರಬೇಕಷ್ಟೇ, ಅವಾಗವಾಗ ಹೊತ್ತಾ ಇರ್ತದೇನೋ ಅಂತ ನೋಡ್ತಾ ಇದ್ದರೆ ಏನೂ ಆಗೋದಿಲ್ಲ. ಅದು ಹವೆ ಒಳಗೆ ಬೆಂದರೆ ಇನ್ನೂ ರುಚಿ ಹೆಚ್ಚಿಗಾಗುತ್ತೆ. ಮೇಲ್ಗಡೆ ನೀರೇನು ಹಾಕ್ಕೊಳಕ್ಕೆ ಹೋಗಬಾರ್ದು, ಎಕ್ಸ್ಟ್ರಾ ನೀರು ಹಾಕಬೇಡಿ, ಪಲ್ಯಕ್ಕೆ ಹಾಕಬಾರ್ದು. ನೋಡಿ, ಇದು ರೆಡಿ ಆಗಿದೆ. ನಾನು ಎಲ್ಲ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟೆ, ಚೆನ್ನಾಗಿ ತಿರ್ಕೊಂಡ್ಬಿಟ್ಟೆ ರೆಡಿ ಆದಮೇಲೆ. ಇವಾಗ ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಒಂದು ರೊಟ್ಟಿ ಉಣೋರು ನೀವು ಮೂರು ಮೂರರಿಂದ ನಾಲ್ಕು ರೊಟ್ಟಿ ಊಟ ಮಾಡ್ತೀರಾ, ಅಷ್ಟೊಂದು ಚೆನ್ನಾಗಿರುತ್ತೆ ಇದು ಕಡಲೆ ಪಲ್ಯ. ಇದು ಸೀಸನ್ ಪಲ್ಯ ಆಗಿರೋದ್ರಿಂದ ಆಯಾ ಸೀಸನ್ ತಕ್ಕಂತೆ ನಾವು ಪಲ್ಯನ ಊಟ ಮಾಡಬೇಕು, ಅದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಓಕೆ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಕಡಲೆ ಪಲ್ಯ ಏನಾದರೂ ಸಿಕ್ತು ಅಂದ್ರೆ ನೀವು ಟ್ರೈ ಮಾಡಿ, ಕಮೆಂಟ್ ಕೂಡ ಕಮೆಂಟಲ್ಲಿ ಹೇಳಿ ನಿಮ್ಮ ಅನಿಸಿಕೆನ. ಓಕೆ, ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗೋಣ. Okay, bye friends.